ಆಷಾಢ ಮಾಸದಲ್ಲಿ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನದ ವ್ಯೂ ಹೆಂಗಿದೆ, ಅರೇಂಜ್ಮೆಂಟ್ ಹೆಂಗಿದೆ, ಬನ್ನಿ ನೋಡೋಣ. ಇವತ್ತಿಂದ ಶುರು ಆಗಿದೆ ಆಷಾಢ ಮಾಸ. ಇವತ್ತಿಗೆ ಫಸ್ಟ್ ಡೇ ಅಮಾವಾಸ್ಯೆಯಿಂದ ಶುರು ಆಗುತ್ತೆ. ನೋಡಿ, ಈ ತರ ಒಂದು ಲೈಟಿಂಗ್ ಅರೇಂಜ್ಮೆಂಟ್ ಇದೆ. ಇನ್ನೂ ಅರ್ಧಂಬರ್ಧ ಆಗಿದೆ, ಹಂಗಂದ್ರೆ 50% ಮಾತ್ರ ಲೈಟಿಂಗ್ ಅರೇಂಜ್ಮೆಂಟ್ ಆಗಿದೆ. ಇನ್ನೂ 50% ಇವತ್ತು ನೈಟ್ ಎಲ್ಲ ಆಗುತ್ತೆ. ನಾಳೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಡಿಸೈನ್ ಡಿಸೈನ್ ಆಗಿರುವಂತ ಲೈಟಿಂಗ್ಸ್ ಗಳನ್ನೆಲ್ಲ ಹಾಕುತ್ತಾರೆ. ಆದ್ರೆ ಈ ಸಲ ವಿಶೇಷವಾಗಿ ಭಕ್ತಾದಿಗಳು ಜಾಸ್ತಿ ಆಗಿರೋದ್ರಿಂದ ಪಾರ್ಕಿಂಗ್ಗೆ ಪ್ರೈವೇಟ್ ಗಾಡಿಗಳನ್ನ ಬಿಡಲ್ಲ ಅಂತ ನಿಷೇಧಿಸಿದ್ದಾರೆ. ಕೆಳಗಡೆನೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಬಸ್ಗಳಲ್ಲಿ ಹೋಗಿ ಬರೋ ತರ ವ್ಯವಸ್ಥೆ ಮಾಡಿದ್ದಾರೆ.
ಬಸ್ಸಿಗೆ ಚಾರ್ಜಸ್ ಇರಲ್ಲ, ಫ್ರೀ ಇರುತ್ತೆ. ಕರ್ಕೊಂಡೋಗಿ ಅವರೇ ಕರ್ಕೊಂಡ್ಬರ್ತಾರೆ.
ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗೋರು ಸ್ವಲ್ಪ ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಮತ್ತೆ ಯಾವುದೇ ತರ ಬಟ್ಟೆಗಳನ್ನ, ಹಂಗಂದ್ರೆ ಚಡ್ಡಿ ಹಾಕೊಳ್ಳೋದಾಗ್ಲಿ, ಟೀ ಶರ್ಟ್ ಹಾಕೊಳ್ಳೋದಾಗ್ಲಿ, ಆ ಥರದ್ದು ನಿಷೇಧ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಮಾಮೂಲಿ ಫಾರ್ಮಲ್ ಪ್ಯಾಂಟು, ಒಂದು ಶರ್ಟ್ ಹಾಕೊಂಡ್ರಾಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ಎರಡು ಟೆಂಪಲ್ ಇದೆ. ಮಹಾಬಲೇಶ್ವರ ಟೆಂಪಲ್ ಅಂತ ಇದು ಪಕ್ಕದಲ್ಲಿರುವಂತದ್ದು. ಈ ಮಹಾಬಲೇಶ್ವರ ಟೆಂಪಲ್ ತುಂಬಾ ಪುರಾತನ ಕಾಲದ್ದು, ತುಂಬಾ ಶಕ್ತಿ ಇರುವಂತದ್ದು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ರೆ ಸುತ್ತಳತೆ ತುಂಬಾ ದೊಡ್ಡದಾಗಿದೆ. ತುಂಬಾ ಚೆನ್ನಾಗಿ ಹೋದ್ರೆ ತುಂಬಾ ಚೆನ್ನಾಗಿದೆ. ನೋಡಿ, ನೈಟ್ ವ್ಯೂ ತುಂಬಾ ಚೆನ್ನಾಗಿದೆ. ಮತ್ತೆ ಫಾಗ್ ಎಲ್ಲ ಬರ್ತಾ ಇದೆ. ಈ ಟೈಮಲ್ಲಿ ದರ್ಶನ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಎಂತ AC, ಆ ಎಸಿಗಿಂತ ಚೆನ್ನಾಗಿರುತ್ತೆ ವೆದರು. ತುಂಬಾ ಕೋಲ್ಡ್ ಆಗಿದೆ ವೆದರು. ಅದಾದ್ಮೇಲೆ ಶ್ರೀ ನಾರಾಯಣ ಸ್ವಾಮಿ ಟೆಂಪಲ್ ಒಂದಿದೆ. ಅದ್ರ ಪಕ್ಕದಲ್ಲಿ ಈ ತರ ಒಂದು ಬೋರ್ಡ್ ಹಾಕಿದ್ದಾರೆ, ಶ್ರೀ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತ. ಈ ದಾರಿಲಿ ಹೋದ್ರೆ ನಿಮ್ಗೆ ನಾರಾಯಣ ಸ್ವಾಮಿ ದೇವಸ್ಥಾನ ಒಂದು ಸಿಗುತ್ತೆ. ನೀವು ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ನಾರಾಯಣ ಸ್ವಾಮಿ ದರ್ಶನ ಮಾಡ್ಕೊಂಡು ಶಿವನ್ ದರ್ಶನ ಮಾಡ್ಕೊಂಡು ಬರ್ಬೋದು ಆರಾಮಾಗಿ. ನೋಡಿ, ಈ ತರ ಇದೆ ಟೆಂಪಲ್. ಹಂಗಂದ್ರೆ ಚಾಮುಂಡೇಶ್ವರಿ ಟೆಂಪಲ್ ಹಿಂಭಾಗಕ್ಕೆ ಬರುತ್ತೆ ಇದು.
ಆಷಾಢ ಮಾಸ 4 ವಾರ ಫುಲ್ಲು ಬ್ಯುಸಿ ಇರುತ್ತೆ. ಈ ಟೈಮಲ್ಲಿ ದರ್ಶನ ಮಾಡೋದು ಒಳ್ಳೇದು ಅಂತಾರೆ. ಅದಕ್ಕೋಸ್ಕರ ಜನ ಸಾಗರ ಸೇರಿರುತ್ತೆ. ನಿಮ್ಮ ಸಮಯ ನೋಡ್ಕೊಂಬನ್ನಿ, ಅರ್ಜೆಂಟಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಆಗಲ್ಲ.
ನೋಡಿ, ಈ ಟೆಂಪಲ್ ಅಮ್ಮನವ್ರದ್ದು. ಇದ್ರ ಬ್ಯಾಕ್ ಸೈಡ್ ಅಲ್ಲಿ ಆ ಟೆಂಪಲ್ ಬರುತ್ತೆ. ತುಂಬಾ ಜನ ಇದ್ದಾರೆ. ತುಂಬಾ ಜನ ಅಂತ ಅಂದ್ರೆ ಸಖತ್ತು ಬೀಡಿದೆ. ನೀವು VIP ticket ತಗೊಂಡ್ರು ಕೂಡ 1-1.5 ಗಂಟೆ ಟೈಮ್ ನಿಂತ್ಕೊಂಡು ದರ್ಶನ ಮಾಡ್ಬೇಕಾಗತ್ತೆ. ಅಷ್ಟು ಜನ ಸಾಗರ ಇದೆ. ನೋಡ್ಕೊಂಡು ಹೋಗ್ಬಿಟ್ಟು ಬನ್ನಿ.